ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ರಾಮಕೃಷ್ಣ ಹೆಗಡೆ ಸ್ಥಾಪಿಸಿದ ಲೋಕ್ ಶಕ್ತಿ ಪಕ್ಷದ ಅಭ್ಯರ್ಥಿಯಾಗಿ ರಾಜ್ಯ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಎನ್ ಬಸವರಾಜುರವರು ಮಂಡ್ಯ ಲೋಕಸಭಾ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ನಾಳೆ 3ನೇ ತಾರೀಖು ನಾಮಪತ್ರ ಸಲ್ಲಿಸುತ್ತಿದ್ದು, ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪಕ್ಷದ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು, ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಜಿಲ್ಲೆಯ ಎಲ್ಲಾ ಮತದಾರರು ಹೆಚ್ಚು ಮತ ನೀಡಿ ಗೆಲುವಿಗೆ ಸಹಕರಿಸಬೇಕು ಎಂದು ಅಭ್ಯರ್ಥಿಯಾದ ಎನ್ ಬಸವರಾಜು ಜಿಲ್ಲೆಯ ಜನತೆಯಲ್ಲಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಭ್ಯರ್ಥಿ ಎನ್ ಬಸವರಾಜು, ಮಾರುತಿ ಪ್ರಸಾದ್, ಚಂದ್ರಶೇಖರ್, ವಿಸ್ತಾರ ಭಟ್ ಉಪಸ್ಥಿತರಿದ್ದರು.
ಚುನಾವಣೆ ಏನು ಪ್ರಯುಕ್ತ ನಡೀತಾ ಇದೆಯೋ, ಇವಾಗ ಆಲಿ 20 ದಿವಸದಿಂದ ಎಲ್ಲ ತಾಲೂಕುಗಳಲ್ಲಿ ಪ್ರಚಾರ ಮಾಡಿ ನಮ್ಮ ಮಂಡ್ಯ ಜಿಲ್ಲೆ ಒಳಗೆ ನಾನು ಚಿರಪರಿಚಯವಾಗಿದ್ದೀನಿ. ಹಾಗಾಗಿ ನಾನು 3 ಸಾರಿ ಹ್ಯಾಟ್ರಿಕ್ ಆಗಿ ಪಂಚಾಯತಿಗಳಿಂದ ಮತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕಳೆದ ಬಾರಿ ಪಕ್ಷೇತರವಾಗಿ ನಿಂತಿದ್ದೆ. ನನಗೆ ಸಾಮಾನ್ಯವಾಗಿ ನಾನು ಪರಿಚಯವಾಗಿದ್ದೀನಿ. ಇವತ್ತು ನನ್ನ ಗುರುತಿಸಿ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷರಾಗಿ ಲೋಕಶಕ್ತಿ ಪಾರ್ಟಿಲಿ ಮತ್ತು ನೀವು ಮಂಡ್ಯದಲ್ಲಿ ನೀವು ಕಣದಲ್ಲಿರಬೇಕು, ಪರಿಚಯ ಇದೆ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಗುರುತಿಸಿ ಅವ್ರು ಹೇಳಿದ ಮಾತಿಗೆ ಒಪ್ಪಿ ನಾನು ಮಂಡ್ಯ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತೇನೆ. ಮೊದಲು ನಿಮಗೆ ಒಂದೇ ಸತ ಏನು ಹೇಳ್ತೀನಿ ಅಂದರೆ, ಈ ಮಂಡ್ಯದಲ್ಲಿ ಯಾವುದೇ ಜಿಲ್ಲೆಗಳಲ್ಲಿ ಪತ್ರಿಕಾ ಮಾಧ್ಯಮದವರು ಫಸ್ಟ್ ಪ್ರಿಫರೆನ್ಸು. ನಮ್ಮ ಹೇಳಕ್ಕೆ ತೋರ್ಸೋಕ್ಕೆ, ಈ ರಾಜ್ಯಕ್ಕೆ ಕೇಂದ್ರಕ್ಕೆ ತೋರ್ಸೋಕ್ಕೆ ನಿಮ್ಮಿಂದ ಆಗ್ತಿದೆ. ನೀವಿಲ್ಲ ಅಂದರೆ ನಾವು ಪ್ರಚಾರ ಆಗಲಿಕ್ಕಾಗಲ್ಲ. ದಯಮಾಡಿ ಕೈ ಮುಗ್ದು ಹೇಳ್ತೀನಿ, ಮೀಡಿಯಾದವ್ರು ನಮಗೆ ನಿಮ್ಮ ಸಪೋರ್ಟು ನಮಗೆ ಬೇಕಾಗ್ತಿದೆ. ಇವತ್ತು ಬಲಿಷ್ಠವಾದ ಪಕ್ಷಗಳಿದೆ. ಆ ಬಲಿಷ್ಠವಾದ ಪಕ್ಷಗಳ ಜೊತೆಗೆ ರಾಮಕೃಷ್ಣ ಹೆಗಡೆಯವರು ದಿವಂಗತ ಭ್ರಷ್ಟಾಚಾರ ಹೋಗಲಾಡ್ಸೋಕ್ಕೆ ಲೋಕಾಯುಕ್ತನ ಸ್ಥಾಪನೆ ಮಾಡಿದವರು. ಅದರ ಜೊತೆಲಿ ಮೊಟ್ಟ ಮೊದಲಿಗೆ ಮಹಿಳೆಯರಿಗೆ ಮೀಸಲಾತಿ 25% ತಂದುಕೊಟ್ರು. ರಾಜೀವ್ ಗಾಂಧಿ ಪ್ರಧಾನಿಯಾದಾಗ ತಿದ್ದುಪಡಿ ಮಾಡಿದರು. ಇವತ್ತು ದೇಶದಲ್ಲಿ ಪ್ರಧಾನಿಯಾಗೋ ಮೂಲಗಳು ಇತ್ತು, ಅವರು ಆಸೆ ಪಡಲಿಲ್ಲ. ಕೆಲವು ಮೀಡಿಯಾದವ್ರಿಗೆ ಗೊತ್ತಿದೆ, ಹೆಗ್ಡೆ ರಾಮಕೃಷ್ಣ ಹೆಗಡೆಯವರು ಏನೇನು ಕೆಲಸ ಮಾಡೋರು, ಏನೇನು ಆಗಿದೆ ಅಂತ ಗೊತ್ತಿದೆ. ನಾನು ಜನತಾ ಪರಿವಾರದಲ್ಲಿದ್ದೆ. ನಿಮ್ಮೆಲ್ಲರ ಕೋರಿಕೆ ಏನಂದರೆ, ಮಂಡ್ಯದಲ್ಲಿ ಒಂದು ಇತಿಹಾಸ ಲೋಕಶಕ್ತಿ ಪಾರ್ಟಿ ಇದೆ ಅಂತ ಹೇಳಿ ರಾಜ್ಯದಲ್ಲಿ.